ಯಜಮಾನ ಸೀರಿಯಲ್ಲಿನ ಮುಂದಿನ ಸಂಚಿಕೆ ಏನಾಗುತ್ತೆ ನೋಡೋಣ ಬನ್ನಿ. jansi, ಆ ಇದನ್ನು ಕಟ್ ಮಾಡೋದಕ್ಕೆ ಇದು ಸಾಲಲ್ಲ, ಲಾಂಗೇ ಬೇಕನ್ಸುತ್ತೆ. ಈ ಮನೆಯಲ್ಲಿ ಈ ಅಜ್ಜಿ ಹತ್ರ ಲಾಂಗು ಮಚ್ಚು ಎಲ್ಲ ಇರುತ್ತೆ, ಆಮೇಲೆ ಕೇಳಿಸ್ಕೊಂಡ್ರೆ ಆಯಿತು. ಯಾವುದನ್ನು ಕಟ್ ಮಾಡೋದು? ಟೊಮೊಟೊನ ತಗೊಂಡು ಇದ್ಯಾವ ಶೇಪಲ್ಲಿ ಕಟ್ ಮಾಡಬೇಕು, ಹಾಂ ಇದ್ಯಾವ ಶೇಪಲ್ಲಿ ಕಟ್ ಮಾಡಬೇಕು, ಇಷ್ಟಿಷ್ಟೊಂದು ಹಾರ್ಡಾಗಿದೆ ಅಂತ. ಇದು ಇದು ಎಲ್ಲ ಯಾವ್ಯಾವ ಶೇಪಲ್ಲಿ ಕಟ್ ಮಾಡಬೇಕು. ಓ ಮೈ ಗಾಡ್. ಅದು ಸರಿ, ಅದೇನೋ ಬದನೆಕಾಯಿ ಎಣ್ಣೆಕಾಯಿ ಅಂದರು, ಬದನೆಕಾಯಿ ಯಾವುದು ಎಣ್ಣೆಗಾಯಿ ಯಾವುದು ಅಂತ ನೋಡ್ತಾ ಇರಬೇಕಾದ್ರೆ ಹೇಗೆ ಕಂಡುಹಿಡಿಯೋದು? ನಮ್ಮಂಥವ್ರಿಗೆ ಇದೆಯಲ್ಲ ಗೂಗಲ್. ಓ ಇದು ಕ್ಯಾರೆಟ್, ಇದು ಕುಕುಂಬರ್, ಓ ಇದೇ ಬ್ರಿಂಗ್ ಜಾಯ್, ಬ್ರಿಂಗ್ ಜಾಯ್ ಅಂದರೆ ಬದನೆಕಾಯಿ. ಓ ಇದು ನನಗೆ ಗೊತ್ತು, ಕೋಕೋನೆಟ್, ಇದನ್ನು ಎಣ್ಣೆಗೆ ಹಾಕಿದ್ರೆ ಇದೇ ಎಣ್ಣೆಗಾಯಿ ಆಗುತ್ತೆ ಅಂತ ಅಂದ್ಕೊಂಡು ಫಸ್ಟ್ ಯಾವ್ದು ಕಟ್ ಮಾಡಲಿ ಅಂತ. ಟೊಮೆಟೊ, ಇದು ಸಾಫ್ಟಾಗಿರುತ್ತೆ, ಬೇಗ ಕಟ್ ಮಾಡ್ಬೋದು. ಅಯ್ಯೋ ಇದೇನಿದು ಕಟ್ಟೇ ಆಗ್ತಿಲ್ಲ, ಅಯ್ಯೋ ಲಾಕ್ ಆಗಿಬಿಡ್ತಲ್ಲ ಅಂತ ಅಂದ್ಕೊಂಡು jansi ಮಣೆ ಮೇಲೆ ಇಟ್ಟು ಲಾಂಗ್ ಥರ ಎತ್ತಿ ಶಾರ್ಟಲ್ಲಿ ಹೊಡೆದಾಗ ಎರಡು ಪೀಸ್ ಪೀಸ್ ಮಾಡಿ ಎಲ್ಲ ಒಂದು ತಪ್ಪಲೆಗೆ ಹಾಕ್ತಾಳೆ. ಅದಕ್ಕೆ ಏನು ಮಾಡ್ತಿದ್ದೀರಾ? ಏನು ಮಾಡ್ತಿಲ್ಲ ಸಂಗೀತ, ಅಡುಗೆ ಮಾಡೋದಕ್ಕೆ ತರಕಾರಿ ಕಟ್ ಮಾಡ್ತಾಯಿದ್ದೀನಿ. ಅದಕ್ಕೆ ನೀವು ಅಲ್ಲಿಗೆ ಬಂದು ಆ ರೀತಿ ಡೌಟ್ಸ್ನ ಕೇಳ್ಬೋದಾ? jansi, ಮತ್ತೆ ನನಗಿರೋ ಡೌಟ್ಸ್ನೆಲ್ಲ ಕ್ಲಿಯರ್ ಮಾಡ್ಕೋಬೇಕು ತಾನೇ, ಇಲ್ಲಾಂದರೆ ಅಡುಗೆ ಹೇಗೆ ಮಾಡಲಿ? ಅದಕ್ಕೆ ಅವ್ರು ನಿಮ್ಮನ್ನು ಸೋಲಿಸ್ಬೇಕು ಅಂತ ಎಲ್ಲ ಪ್ಲ್ಯಾನ್ ಮಾಡ್ಕೊಂಡಿದ್ದಾರೆ, ಅವ್ರ ಹತ್ರನೇ ಬಂದು ಸಿಲ್ಲಿಯಾಗಿ ಡೌಟ್ ಕೇಳ್ತೀರಲ್ಲ ಅದಕ್ಕೆ ಅಂದಾಗ, ಅದೆಲ್ಲ ಸಿಲ್ಲಿ ಡೌಟ್ಸಾ? ಅದಕ್ಕೆ ನಿಮ್ಮನ್ನು ಮನೆ ಬಿಟ್ಟು ಓಡಿಸ್ಬೇಕು ಅಂತಲೇ ಅಡುಗೆ ಮಾಡೋ ಟಾಸ್ಕ್ನ ಕೊಟ್ಟಿರೋದು. ಅದಕ್ಕೆ ನೀವು ಈ ಅಡುಗೆ ಮಾಡೋದ್ರಿಂದ ಮನೇಲಿ ಉಳ್ಕೊಂತೀರಾ ಅಥವಾ ಓಡಿಸ್ತಾರಾ ಅನ್ನೋದು ಗೊತ್ತಾಗುತ್ತೆ ಅದಕ್ಕೆ. ಅದಕ್ಕೆ ಸರಿಯಾಗಿ ಅಡುಗೆ ಮಾಡಿ ಅದಕ್ಕೆ ನಿಮ್ಮನ್ನು ನೀವು ಪ್ರೂವ್ ಮಾಡ್ಕೋಬೇಕಾಗುತ್ತೆ ಅದಕ್ಕೆ. ಹಾಂ ಖಂಡಿತ ಪ್ರೂವ್ ಮಾಡ್ಕೊತೀನಿ ಸಂಗೀತ, ಆಲ್ರೆಡಿ ತರಕಾರಿ ಎಲ್ಲ ಕಟ್ ಮಾಡಿದ್ದೀನಿ, ಇಲ್ಲಿ ನೋಡಿಲ್ಲಿ. ಹಾಂ ಈಗ ಅದಕ್ಕೆ ತರಕಾರಿ ಕಟ್ ಮಾಡೋದು ಈಗಲ್ಲ, ಪಲ್ಯಕ್ಕೆ ಒಂದು ರೀತಿ ಸಾ ಚಿಕ್ಕದಾಗಿ ಥರ ಥರ ಕಟ್ ಮಾಡಬೇಕು ಅದಕ್ಕೆ. ಆ ಗುಂಡು ಬದನೆಕಾಯಿ ಇದೆಯಲ್ಲ ಅದರಲ್ಲೇ ಎಣ್ಣೆಗಾಯಿ ಮಾಡೋದು, ನೀವ್ಯಾಕೆ ಅದಕ್ಕೆ ಎಲ್ಲದನ್ನು ಒಟ್ಟಿಗೆ ಕಟ್ ಮಾಡಿ ತುಂಬಿದ್ದೀರಾ? ಸಂಗೀತ, ನನಗೆ ಕನ್ಫ್ಯೂಸ್ ಆಗ್ತಿದೆ, ನೀನೆಲ್ಲ ಒಟ್ಟಿಗೆ ಹೇಳಿದ್ರೆ ನಂಗೆ ಹೇಗೆ ಅರ್ಥ ಆಗುತ್ತೆ? ಸರಿ ಸಂಗೀತ, ನೀನೀಗ ಅಲ್ಲೇ ನಿಂತ್ಕೊಂಡು ಒಂದೊಂದೇ ಹೇಗೆ ಕಟ್ ಮಾಡಬೇಕು ಅಂತ ಹೇಳ್ಕೊಡು. ಸರಿ ಆಯಿತು ಅದಕ್ಕೆ, ಈಗ ಗುಂಡು ಬದನೆಕಾಯಿ ತಗೊಂಡು ತೊಳ್ಕೊಳ್ಳಿ. ಹಾಂ ಆಮೇಲೆ ಅಂದಾಗ ಪಲ್ಲವಿ ಬಂದು, ಏ ಸಂಗೀತ, ಅಲ್ಲಿ ನಿಂತ್ಕೊಂಡು ನೀನೇನೇ ಮಾಡ್ತಾ ಇದ್ದೀಯಾ? ಅದು ಅದಕ್ಕೆ ಏನು ಅಡುಗೆ ಮಾಡ್ತಿದ್ದಾರೆ ಅಂತ ನೋಡೋಕೆ ಬಂದೆ ಅಕ್ಕ. ಪಲ್ಲವಿ ಎಲ್ಲ ಮಾಡಿ ಡೈನಿಂಗ್ ಟೇಬಲ್ ಮೇಲೆ ಇಡ್ತಾಳೆ. ಅವಾಗ ಕಣ್ಣಾಗ ಮಾತ್ರ ಅಲ್ಲ ಬಾಯಲ್ಲಿ ರುಚಿನೂ ನೋಡಿವಂತೆ. ನಡಿ ಇವಾಗ, ನಿನಗೆ ಹೇಳ್ತಿರೋದು ಹೋಗೆ. ಹಾಂ ತಾವು ಈ ರೇಂಜಿಗೆ ತರಕಾರಿ ಕಟ್ ಮಾಡಿದ್ದೀರಾ ಅಂದರೆ ಈ ಮನೇಲಿ ಇವತ್ತೇ ಕೊನೆ ದಿನ ಅನಿಸುತ್ತೆ. ಮಾಡಿ ಮಾಡಿ, ಅದೇನು ಮಾಡ್ತೀರಾ? ವಿನುತಾ ಹಾಲು ತೊಗೊಂಬಂದು, ಅಕ್ಕ ಹಾಲು.
ನಂಗೆ ಬೇಡ ಅಂತಾಳೆ ಅನಿತಾ. ಅಕ್ಕ ಅದು ನಂಗೆ ಬೇಡ ಅಂತ ಹೇಳ್ದೆ ತಾನೇ. ಅಕ್ಕ ಅದು ಅದಲ್ಲ. ನೀವು ತಪ್ಪು ತಿಳ್ಕೊಳಲ್ಲ ಅಂದರೆ ಒಂದೆರಡು ಮಾತು ಹೇಳ್ತೀನಿ. ಅದೇನು ಹೇಳು. ನನ್ನ ಮಾತಿಂದ ನೀವು ಬೇಜಾರು ಮಾಡ್ಕೋಬಾರ್ದು, ಸಿಟ್ಟು ಮಾಡ್ಕೋಬಾರ್ದು. ಸರಿ ಹೇಳು. ಫಸ್ಟ್ ವಿಷಯ ಏನು ಹೇಳೆ. ಅಕ್ಕ, ನೀವು ರಾಘವೇಂದ್ರ ಸರ್ ಬೇಕು ಅಂತ ಹಠ ಮಾಡ್ತೀರ. ಅದರಿಂದ ಆ ಮನೆಯವರು ಜಾನ್ಸಿನ ಓಡಿಸಿ ನಿಮ್ಮನ್ನು ಆ ಮನೆಗೆ ಕರ್ಕೊಂಡೋಗಿ ಕೂರಿಸ್ತೀವಿ ಅಂತಲೂ ಹೊರಟಿದ್ದಾರೆ. ನಾಳೆ ದಿನ ಆ ಮನೆ ಟಾರ್ಚರಿಂದ jansi ಬಿಟ್ಟೋದ್ರೂ ರಾಘವೇಂದ್ರ ಸರ್ jansi ಬೆ ಅವರಿಂದನೇ ಹೋದರೆ ಏನು ಮಾಡ್ತೀರಾ? ನೋ ಅಂತಾಳೆ ಅನಿತಾ. ಯಾವುದೇ ಕಾರಣಕ್ಕೂ ಅದಕ್ಕೆ ಅವಕಾಶ ಕೊಡಲ್ಲ. ರಾಘವೇಂದ್ರರ ಜೀವನದಿಂದ ಜಾನ್ಸಿನ ಓಡಿಸೇ ಓಡಿಸ್ತಾರೆ. ಅಲ್ಲ ಅಕ್ಕ, ಅಂದ್ಕೊಂಡಂಗೆ ಆದರೆ ಸರಿ, ಆದರೆ ರಾಘವೇಂದ್ರ ರಾಘವೇಂದ್ರ ಸರು ಬಿಟ್ಕೊಡಲ್ಲ ಅಂತ ನಿಂತ್ಬಿಟ್ರೆ? ಒಂದು ವೇಳೆ ಹಂಗೇನಾದರೂ ಆದರೆ ಅವರಿಬ್ಬರು ನೆಮ್ಮದಿಯಾಗಿರಕ್ಕೆ ನಾನು ಬಿಡಲ್ಲ. ಅಕ್ಕ, ಏನು ಹೇಳ್ತಾ ಇದ್ದೀರಾ ನೀವು? ರಾಘವೇಂದ್ರ ನನ್ನೋರು. jansi ಹಿಂದೆ ಅವ್ರೇನಾದರೂ ಹೋದರೆ ನಾನು ಮಾತ್ರ ಸುಮ್ಮನೆ ಇರಲ್ಲ. ಅವರಿಬ್ಬರು ನೆಮ್ಮದಿಯಾಗಿ ಬದುಕಕ್ಕೆ ನಾನು ಅವಕಾಶ ಕೊಡ್ತೀನಿ ಅಂದ್ಕೊಂಡಿದ್ಯಾ? ಜೀವನ ಪೂರ್ತಿ ನಾನಂತೂ ಮದುವೆ ಆಗಲ್ಲ. ಅವರಿಬ್ಬರು ಸಂತೋಷವಾಗಿರೋದಕ್ಕೂ ಬಿಡೋದಿಲ್ಲ. ದ್ವೇಷ ಅವರನ್ನು ದ್ವೇಷಿಸೋಕ್ಕೆ, ಅವ್ರ ನೆಮ್ಮದಿ ಕಿತ್ಕೊಳೋಕ್ಕೆ ಇಡೀ ಜೀವನನೇ ಮೀಸಲಿಟ್ಬಿಡ್ತೀನಿ. ನಾನು ಈ ರೀತಿ ಮಾಡ್ತೀನಿ ಅನ್ನೋದು ರಾಘವೇಂದ್ರವ್ರಿಗೆ ಗೊತ್ತಿದೆಯೋ ಗೊತ್ತಿಲ್ವೋ, ಆದರೆ ಈ ರೀತಿ ಎಲ್ಲ ಆಗೋಕ್ಕೆ ರಾಘವೇಂದ್ರವರು ಅವಕಾಶ ಕೊಡಲ್ಲ ಅಂತ ಅಂದ್ಕೊಂಡಿದ್ದೀನಿ. ಆ ಜಾನ್ಸಿನ ಓಡಿಸೇ ಓಡಿಸ್ತಾರೆ. ಅವ್ರ ಜೀವನನ ನನ್ನ ಜೊತೆ ಹಂಚ್ಕೊತಾರೆ ಅನ್ನೋ ನಂಬಿಕೆ ನನಗಿದೆ. ಆ ನಂಬಿಕೆ ಸುಳ್ಳಾಗಲ್ಲ, ಸುಳ್ಳಾಗೋದಕ್ಕೆ ನಾನು ಬಿಡೋದು ಇಲ್ಲ. ಸಂಗೀತ ನೋಡಿದ್ರೆ ನೀವು ಕಟ್ ಮಾಡಿರೋದು ರಾಂಗು, ಸಣ್ಣ ಸಣ್ಣ ಕಟ್ ಮಾಡಬೇಕು ಅಂತ ಹೇಳಿದ್ಲು. ಪಾಪ ಅವಳು ಹೇಳೋಕೆ ಬಂದ್ಲು, ಆದರೆ ಈ ನಾನ್ಸೆನ್ಸ್ ಪಲ್ಲವಿ ಬಂದ್ಬಿಟ್ಲು. ಥೂ, ನಾನು ರಸಮ್ಮಿಗೆ ಯಾವ್ದಾಕ್ಲಿ, ಎಣ್ಣೆಗಾಯಿಗೆ ಯಾವ್ದಾಕ್ಲಿ, ಏನು ಮಾಡಲಿ? ಅಯ್ಯೋ ಗಾಡ್! ಈ ಇಡಿಯಟ್ ರಾಯ್ ಯಾವಾಗಂದ್ರೆ ಅವಾಗಲೇ ಕಾಲ್ ಮಾಡ್ತಾನೆ. Good morning madam. Good morning ಇರಲಿ, ಫೋನ್ ಮಾಡಿದ ವಿಷಯ ಹೇಳು ರಾಯ್. ಏನು ಮೇಡಮ್, ಫುಲ್ ಜಾಲಿಯಾಗಿ ಖುಷಿ ಖುಷಿಯಾಗಿರೋ ಥರ ಇದ್ದೀರಾ? ಸುಮ್ಮನೆ ಇರು ರಾಯ್. ಇಲ್ಲಿ ನಾನು ಒದ್ದಾಡ್ತಿದ್ರೆ ಯಾಪಿ ಅಂತೆ ಯಾಪಿ. ಇದೇನು ಮೇಡಮ್ ಹಿಂಗೆ ಹೇಳ್ತಾ ಇದ್ದೀರಾ? ಆ ವಿಡಿಯೋನ ನೋಡಿ ತಾತ ಎಷ್ಟು ಖುಷಿ ಪಟ್ಟರು ಗೊತ್ತಾ ಮೇಡಮ್? ಇದನ್ನು ಫೋನ್ ಮಾಡಿ ಕೇಳೋಣ ಅಂದ್ಕೊಂಡೆ, ಮರೆತುಬಿಟ್ಟೆ. ಅದಕ್ಕೆ ಇವಾಗ ಕೇಳ್ತಾ ಇದ್ದೀನಿ ಮೇಡಮ್. ಅಂದಾಗೆ ಖುಷಿಯಾಗಿದ್ದೀರಾ ತಾನೇ? ಯಾಪಿ ಅನ್ನೋದನ್ನ ನೆನ್ಪು ಮಾಡಿ ಬಿ ಪಿ ಬರಿಸ್ಬೇಡ, ಸುಮ್ಮನೆ ಇರು. ಯಾಕೆ ಮೇಡಮ್, ಏನಾಯಿತು? ಅಡುಗೆ ಮಾಡೋ ಟಾಸ್ಕ್ ಕೊಟ್ಟಿದ್ದಾರೆ. ನಾನು ಈ ಮನೆ ಸೊಸೆಯಾಗಿ, ನನ್ನ ಗಂಡಂಗೆ ಹೆಂಡತಿಯಾಗಿ ಈ ಅಡುಗೆ ಮಾಡಿ ಬಡಿಸ್ಬೇಕು ಅಂತ ಹೇಳಿದ್ದಾರೆ ರಾಯ್. ಯಾಕೆ ಮೇಡಮ್, ಅವರಿಗೆ ಜೀವನದ ಮೇಲೆ ಆಸೆ ಇಲ್ವಂತ, ಜೀವನದ ಮೇಲೆ ಜಿಗುಪ್ಸೆ ಬಂದಿದೆಯಂತ? ಆದರೂ ನಿಮ್ಮ ಕೈಲಿ ಅಡುಗೆ ಮಾಡಿಸಿ ಊಟ ಮಾಡ್ತಾರೆ ಅಂದರೆ ಅವರಿಗೆ ಡಬಲ್ ಗುಂಡಿಗೆ ಇರಬೇಕು ಮೇಡಮ್. ಜೋಕ್ ಮಾಡೋದು ನಿಲ್ಲಿಸು ರಾಯ್. ಆದರೆ ರೇಷನ್ ಏನೋ ಎಲ್ಲ ತಂದು ಕೊಟ್ಟಿದ್ದಾರೆ. ಎಣ್ಣೆಗಾಯಿ, ಬದನೆಕಾಯಿ, ಪಾಯಸ, ರಸಮ್ ಎಲ್ಲ ನಾನೇ ಮಾಡಬೇಕಂತೆ. ಯಾವುದಕ್ಕೆ ಏನೇನು ಹಾಕಬೇಕು ಅಂತಲೇ ಗೊತ್ತಿಲ್ಲ. ಎಷ್ಟೆಷ್ಟು ಹಾಕಬೇಕು ಅಂತಲೂ ಗೊತ್ತಿಲ್ಲದೆ ಫುಲ್ ಕನ್ಫ್ಯೂಸ್ ಆಗಿದ್ದೀನಿ ರಾಯ್. ಮೇಡಮ್, ಟೆನ್ಷನ್ ಆಗಬೇಡಿ, ಮೊದಲು ನೀವು ರಿಲ್ಯಾಕ್ಸ್ ಆಗಿ ಮೇಡಮ್. ರಾಯ್, ನಾನು ಸೋಲಿ ಮನೆ ಬಿಟ್ಟು ಹೋಗಲಿ ಅಂತ ಎಲ್ಲರೂ ಕಾಯ್ತಿದ್ದಾರೆ. ಬಟ್ ನಾನು ಗೆಲ್ಲಬೇಕು ರಾಯ್. ನಾನು ಏನು ಮಾಡಲಿ?
ಮೇಡಮ್ ನಾನಿಲ್ವಾ? ನೀನು ಅಲ್ಲಿದ್ಯಾ ರಾಯ್, ಆದರೆ ಯಾರ ಸಹಾಯನೂ ತಗೊಂಡ್ದಂಗೆ ಅಡುಗೆ ಮಾಡಬೇಕಂತೆ. ಆದರೆ ಹೊರ್ಗಡೆ ಯಾರೂ ನಿಲ್ಲಬಾರ್ದು ಅಂತ ಏನು ಹೇಳಿಲ್ವಲ್ಲ ಬಿಡಿ. ಮಲ್ಲಿ ತಬಲ ಇಲ್ಲೇ ಇದ್ದಾರೆ, ಅವ್ರಿಗೆ ಫೋನ್ ಕೊಡ್ತೀನಿ. ಅವರಿಬ್ಬರು ಗೈಡ್ ಮಾಡ್ತಾರೆ, ಅದನ್ನು ಕೇಳಿಕೊಂಡು ನೀವು ಅಡುಗೆ ಮಾಡಿಬಿಡಿ. ಹಾಂ ಸರಿ ಸರಿ, ಬೇಗ ಕೊಡು. ತಬಲ ಮಲ್ಲಿ ತಗೊಳ್ರೋ, ಬೇಗ ಬನ್ರೋ, ಮೇಡಮ್ ಮಾತಾಡ್ತಿದ್ದಾರೆ. ನಮಸ್ಕಾರ ಮೇಡಮರೇ. ನಮಸ್ಕಾರ ಇರಲಿ, ಫಸ್ಟ್ ಎಣ್ಣೆಗಾಯಿ ಮಾಡೋದು ಹೇಗೆ ಅಂತ ಹೇಳು. ಹೇಳ್ಕೊಡು ಮಲ್ಲಿ. ಮೇಡಮರೇ, ಮೊದಲು ನಾಲ್ಕು ಗುಂಡು ಬದನೆಕಾಯಿ ತಗೊಳ್ಳಿ, ಸ್ವಚ್ಛಗೆ ತೊಳ್ಕೊಳ್ಳಿ, ಸ್ವಲ್ಪ ಸ್ವಲ್ಪ ಸೈಡಿಗೆ ಕಟ್ ಮಾಡ್ಕೊಳ್ಳಿ. ಮೇಡಮರೇ, ನಿಮಗೆ ತಾವರೆ ಹೂ ಗೊತ್ತೇನ್ರಿ? ಓ, ಅದನ್ನು ಹಾಕಬೇಕಾ? ಮೇಡಮರೇ, ಅದನ್ನು ಹಾಕಂಗಿಲ್ಲ, ಆ ಶೇಪಿಗೆ ಕಟ್ ಮಾಡಿ. ಆಮೇಲೆ ತೆಂಗಿನಕಾಯಿ ತಗೊಳ್ಳಿ, ನುಣ್ಣಗೆ ತುರ್ಕೊಳ್ಳಿ. ಆಮೇಲೆ ಈರುಳ್ಳಿ ತಗೊಳ್ಳಿ, ಹೆಚ್ಕೊಳ್ಳಿ ಅಂತ ಎಲ್ಲ ಹೇಳಿ ತಬಲ ಮಲ್ಲಿ ಇಬ್ಬರು ಹೇಳಿದ್ದನ್ನು ಕನ್ಫ್ಯೂಸ್ ಆಗಿ, ಓ ಸ್ಪೂನ್ ಹಾಕಬೇಕಾ ಆಯಿಲ್ ಹಾಕಬೇಕಾ? ಸ್ಪೂನಲ್ಲಿ ಆಯಿಲ್ ಹಾಕಿ ಮೇಡಮ್. ಆಯಿತು, ಮುಂದೆ? ಓ ಮೇಡಮರೇ, ನಾವು ಹೇಳಿದಿಷ್ಟು ಮಾಡಿದ್ರೆ ಸಾಕು, ಎಣ್ಣೆಗಾಯಿ ಜಬರ್ದಸ್ತಾಗಿ ಟೇಸ್ಟಾಗಿರುತ್ತೆ ನೋಡಿ. ಓ ಮಲ್ಲಿ ತಬಲ ನಿಲ್ಲಿಸಿ, ನೀವು ಹೇಳಿದ್ದು ಹೇಳ್ತಿರೋದು ಏನೂ ತಲೆಗೆ ಹೋಗ್ತಿಲ್ಲ. ನನ್ನಿಂದ ಇದಾಗಲ್ಲ ರಾಯ್, ನನಗೇನು ಅರ್ಥ ಆಗ್ತಾ ಇಲ್ಲ, ತಲೆ ಕೆಟ್ಟೋಗ್ತಿದೆ. ಮೇಡಮ್, ನಿಮ್ಮ ಕಷ್ಟ ನಂಗೆ ಅರ್ಥ ಆಗ್ತಿದೆ, ಇನ್ನೊಂದು ಸೂಪರ್ ಐಡಿಯಾ ಇದೆ ಮೇಡಮ್. ಕೇಳಿಬಿಟ್ರೆ ಶಬಾಷ್ ಅಂತ ಬೆನ್ ತಟ್ತೀರ. ಬೆನ್ ತಟ್ಟಬೇಕಾ ಅಥವಾ ಕೆನ್ನೆಗೆ ತಟ್ಟಬೇಕಾ ಅಂತ ಆಮೇಲೆ ಯೋಚನೆ ಮಾಡ್ತೀನಿ, ಈಗ ಹೇಳು ಫಸ್ಟು. ಮೇಡಮ್, ಮೆನು ಅಲ್ಲಿ ಏನೇನಿದೆಯೋ ಅದನ್ನು ವಾಟ್ಸಪ್ ಮಾಡಿ, ನಾನು ಆರ್ಡ್ರ್ ಮಾಡಿ ತಂದ್ಕೊಡ್ತೀನಿ, ನೀವೇ ಅಡುಗೆ ಮಾಡಿದ್ದು ಅಂತ ಹೇಳಿ ಬಡಿಸ್ಬಿಡಿ. ತೊಗೊಂಬರೋದನ್ನ ನಮ್ಮ ಮನೆಯವ್ರು ನೋಡಲ್ವ ರಾಯ್? ಮೇಡಮ್, ಹಿತ್ಲು ಬಾಗಿಲಿದೆ ತಾನೇ? ಹಾಂ ಇದೆ. ಅದನ್ನ ಯಾಕೆ ಇಟ್ಟಿದ್ದಾರೆ ಅಂದ್ಕೊಂಡಿದ್ದೀರಾ? ಇಂಥ ಸಮಯದಲ್ಲಿ ಹೆಲ್ಪ್ ಆಗಲಿ ಅಂತಾನೆ. ಮೇಡಮ್, ಈಗ ಭಯ ಪಟ್ಕೊಂಡ್ರೆ ಯಾವುದೇ ಪ್ರಯೋಜನ ಇಲ್ಲ, ಆದಷ್ಟು ಬೇಗ ಮೆನುನಲ್ಲಿರೋದನ್ನ ವಾಟ್ಸಪ್ ಮಾಡು ಮಾಡಿ ಕಳಿಸಿ, ನಾನೆಲ್ಲ ತೊಗೊಬಂದು ಹಿತ್ಲು ಬಾಗಿಲಲ್ಲಿ ಕೊಡ್ತೀನಿ. ನೀವು ತಗೊಂಡೋಗಿ ಬೇರೆ ಪಾತ್ರೆಗೆ ಹಾಕಿ ಎಲ್ರಿಗೂ ಬಡಿಸ್ಬಿಡಿ. Wow, super idea Roy. ಬೇಕಾದರೆ ಇನ್ನೊಂದೆರಡು ಐಟಮ್ ಎಕ್ಸ್ಟ್ರಾ ತಂದುಬಿಡ್ತೀನಿ ಮೇಡಮ್. ಓಕೆ ಓಕೆ, ನಾನು ನಿನಗಾಗೆ ಕಾಯ್ತಾ ಇರ್ತೀನಿ ರಾಯ್. ಓಕೆ ಮೇಡಮ್, ನೀವು ತಲೆ ಕೆಡಿಸ್ಕೊಂಬೇಡಿ, ಆರಾಮ್. ಸರಿ ರಾಯ್, ಓಕೆ ರಾಯ್, ಬಾಯ್. ರಾಯ್, ತಬಲ ಮಲ್ಲಿಗೆ ಹೆಂಗೆ ಐಡಿಯಾ? raghu ಕಣ್ಣಲ್ಲಿ ನೀರು ಬರ್ತಿದ್ದಿದ್ದನ್ನು ನೋಡಿ ಸಂಗೀತ, ಅಣ್ಣ ಅಳ್ತಿದ್ದೀಯಾ? ನಿನ್ನ ಫೀಲಿಂಗ್ಸ್ ಏನಂತ ಅರ್ಥ ಆಗುತ್ತೆ ಬಿಡಣ್ಣ. ಅದಕ್ಕೆ ಈ ಮನೇಲಿ ಇನ್ನೊಂದೇ ದಿನ ಇರೋದು ಅಂತ ನೋವಾಗ್ತಿದ್ಯಾ? ಅಣ್ಣ, ವಸ್ತುನೇ ಆಗಲಿ ವ್ಯಕ್ತಿನೇ ಆಗಲಿ ನಮ್ಮ ಹತ್ರ ಇದ್ದಾಗ ಬೆಲೆ ಗೊತ್ತಾಗಲ್ಲ. ಆದರೆ ದೂರ ಆಗುತ್ತೆ ಅಂತ ಗೊತ್ತಾದಾಗ ನಮ್ಮ ಮನಸ್ಸಿನ ಭಾವನೆ ತಾನಾಗೆ ಹೊರಗಡೆ ಬರುತ್ತೆ. ಅದನ್ನು ನಾವು ಯಾರ ಹತ್ರನೂ ಹೇಳ್ಕೊಳಕ್ಕಾಗದೇ ಇದ್ದಾಗ ಈ ರೀತಿ ಕಣ್ಣೀರ ಮೂಲಕ ಆಚೆ ಬರುತ್ತೆ. ಸಂಗೀತ, ಏನು ಮಾತಾಡ್ತಾ ಇದ್ದೀಯಾ? ಪರವಾಗಿಲ್ಲ ಅಣ್ಣ, ಬಾಯ್ಬಿಟ್ಟು ನೀನೇನೇ ಹೇಳ್ಕೊಳಕ್ಕಾಗಲಿಲ್ಲ ಅಂದ್ರೂ ನಿನ್ನ ನೋವೇನು ಅನ್ನೋದು ನನಗೆ ಅರ್ಥ ಆಗ್ತಿದೆ. ಸರಿ, ನೀನು ಯಾವ ವಿಷಯದ ಬಗ್ಗೆ ಮಾತಾಡ್ತಿದ್ಯಾ? ನಿನ್ಗಾಗ್ತಿರೋ ನೋವಿನ ಬಗ್ಗೆ, ನಿನ್ನ ಕಣ್ಣೀರಿಗೆ ಕಾರಣ ಆಗಿರೋದ್ರ ಬಗ್ಗೆ. ಅತ್ತಿಗೆಗೆ ಅಡುಗೆ ಮಾಡೋದಕ್ಕೆ ಬರಲ್ಲ, ಇವರೆಲ್ಲ ಅದನ್ನೇ ನೆಪ ಮಾಡಿಕೊಂಡು ಅತ್ತಿಗೆನ ಆಚೆ ಹಾಕ್ತಾರೆ ಅಂತ ಅನ್ನೋದೇ ತಾನೇ ನಿನ್ನ ನೋವು?
raghu, ನೀನು ಹೇಳೋ ಥರ ಏನಿಲ್ಲ ಸಂಗೀತ. ಅಣ್ಣ, ನೀನೇನು ಮಾತಾಡಬೇಡ, ಅದಕ್ಕೆ ಏನಾದರೂ ಮಾಡಿ ಈ ಟಾಸ್ಕಲ್ಲಿ ಸಕ್ಸಸ್ ಆಗೇ ಆಗ್ತಾರೆ. ಅದಕ್ಕೆ ಈ ಟಾಸ್ಕಲ್ಲಿ ಏನಾದರೂ ಮಾಡಿ ಸಕ್ಸಸ್ ಆಗಲೇಬೇಕು ಅಂತ ತುಂಬ ಕಷ್ಟಪಡ್ತಿದ್ದಾರೆ. ತರಕಾರಿ ಎಲ್ಲ ಕಟ್ ಮಾಡಿದ್ದಾರೆ, ಶೇಪ್ ಸ್ವಲ್ಪ ಸರಿಗಿಲ್ದಲೇ ಇರ್ಬೋದು, ಆದರೆ ಅಡುಗೆ ಅಂತೂ ಚೆನ್ನಾಗಿ ಮಾಡೇ ಮಾಡ್ತಾರೆ ಅನ್ನೋ ನಂಬಿಕೆ ನನಗಿದೆ. ನೀನು ಅಷ್ಟೇ ನಂಬಿಕೆ ಕಳ್ಕೊಬೇಡ, ಅದಕ್ಕೆ ನಮ್ಮನ್ನು ಬಿಟ್ಟು ಎಲ್ಲಿಗೂ ಹೋಗಲ್ಲ. ಫೀಲ್ ಮಾಡ್ಕೋಬೇಡ ಅಣ್ಣ, ಸಮಾಧಾನ ಮಾಡ್ಕೊ. ಹಲೋ ಹಲೋ, hold on hold on, ಸುಮ್ಮನೆ ನೀನು ಏನೇನೋ ಕಲ್ಪನೆ ಮಾಡಿಕೊಂಡು ಮಾತಾಡ್ತಾ ಇದ್ದೀಯ. ನಾನು ಆ ಕಾರಣಕ್ಕೋಸ್ಕರ ಬೇಜಾರು ಮಾಡ್ಕೊಂಡು ಕುಂತಿದ್ದೀನಿ ಅಂತ ನೀನು ಅನ್ಕೊಂಡಿದ್ದೀಯ. ಮತ್ತೆ ನೀನಿಲ್ಲಿ ಬೇಜಾರಾಗಿ ಕೂತಿರೋದು, ಕಣ್ಣಲ್ಲಿ ನೀರು. raghu, ನನ್ನ ಕಣ್ಣೀರು ನೋಡಿಬಿಟ್ಟು ನೀನು ಒಂದು ಕನ್ಫ್ಯೂಸಿಗೆ ಬಂದ್ಬಿಟ್ಟಾ? ಫೋನ್ ನೋಡ್ತಾ ಕೂತಿದ್ದೆ, ಕಣ್ಣಲ್ಲೇನೋ ಡಸ್ಟ್ ಬಿತ್ತು, ಅದಕ್ಕೋಸ್ಕರ ಕಣ್ಣಲ್ಲಿ ನೀರು ಬಂತು ಅಷ್ಟೇ. ಅವ್ರ ಬಗ್ಗೆ ಯೋಚನೆ ಮಾಡೇನಲ್ಲ. ಅವ್ರು ಈ ಮನೇಲಿ ಉಳ್ಕೊಂಡ್ರೇನು ಉಳ್ಕೊಂಡ್ಲಿಲ್ಲ ಅಂದ್ರೇನು, ನಮ್ಮ ಮನೆಯವ್ರು ತಗೊಳೋ ಡಿಸಿಷನ್ ಅಷ್ಟೇ ಮುಖ್ಯ. ತರಕಾರಿನೇ ಕರೆಕ್ಟಾಗಿ ಕಟ್ ಮಾಡಿಲ್ಲ ಅಂದಮೇಲೆ ಮಾಡೋ ಅಡುಗೆ ರುಚಿಯಾಗಿರುತ್ತೆ ಅಂತ ಹೇಗೆ ಹೇಳ್ತೀಯಾ ಹೇಳ್ತೀಯಾ ಸಂಗೀತ? ಅಡುಗೆ ಅನ್ನೋದು ಸುಮ್ಮನೆ ಬರೋದಿಲ್ಲ, ಅದೊಂದು ತಪಸ್ಸು. ಕಷ್ಟಪಟ್ಟವರು, ಪ್ರಾಮಾಣಿಕವಾಗಿ ಪ್ರಯತ್ನ ಪಟ್ಟವ್ರು ಮಾಡೋದೇ ಕಷ್ಟ. ಅಂಥದ್ರಲ್ಲಿ ಇವ್ರು ಅಡುಗೆ ಮಾಡ್ತಾರೆ ಅಂದರೆ ಅದೆಲ್ಲ ಆಗೋ ಮಾತಾ? ಅಂದಮೇಲೆ ಅವ್ರು ಈ ಮನೇಲಿ ಉಳಿಯೋಕೆ ಚಾನ್ಸೇ ಇಲ್ಲ. ಸಂಗೀತ, ಅಣ್ಣ ಇದೇನಾ ನೀನು ಅವ್ರು ಪ್ರಾಮಾಣಿಕವಾಗಿ ಕೊಡೋ ಪ್ರೀತಿ, ಕೊಡೋ ಬೆಲೆ? ಒಂದು ಅರ್ಥ ಮಾಡ್ಕೋ ಅಣ್ಣ, ಅವರು ಇಷ್ಟೆಲ್ಲ ಕಷ್ಟಪಡ್ತಾ ಇರೋದು, ಮನೆಯವ್ರು ಹೇಳಿದ್ದೆಲ್ಲ ಕೇಳ್ತಾ ಇರೋದು ನಿನ್ನ ಮೇಲೆ ಇಟ್ಟಿರೋ ಪ್ರೀತಿಗಷ್ಟೇ. ಕಷ್ಟಪಟ್ಟಿಷ್ಟು ಹಚ್ಚುತ್ತಾ ಇದ್ದೀನಿ. ರಾಯ್ ಎಲ್ಲಿದ್ಯಾ, ಬೇಗ ಬಾ. ಲೇ ಮಂಜುಳಾ, ಇವಳು ಅಡುಗೆ ಮಾಡ್ತೀನಿ ಅಂತ ಅಡುಗೆ ಮನೆಗೆ ಹೋದ್ಲು, ಒಂದು ಸಣ್ಣ ಶಬ್ದನೂ ಇಲ್ವಲ್ಲೇ. ಈಗಿನ ಕಾಲದವ್ರಲ್ವಾ, ಅದಕ್ಕೆ ಸೌಂಡ್ ಮಾಡ್ದಲೇ ಅಡುಗೆ ಮಾಡ್ತಿರ್ಬೋದು. ಏನು ಮಾತಾಡ್ತಾ ಇದೀಯಾ ಮಂಜುಳಾ, ನಿಂಗೇನಾದರೂ ತಲೆಗಿದ್ದೆ ಇದೆಯಾ? ಯಾವ ಕಾಲ ಆದ್ರೇನು, ಕಾಯ್ದೆಣ್ಣೆಗೆ ಸಾಸಿವೆ ಹಾಕಿದ್ರೆ ಚಟಪಟ ಅಂತ ಸಿಡಿಲೇಬೇಕು. ಅಡುಗೆ ಮಾಡೋವಾಗ ಪಾತ್ರೆಗಳು ಸೌಂಡು ಬರಲೇಬೇಕು. ಒಗ್ಗರಣೆ ಘಮ ಘಮ ಅಂತಿಲ್ಲ, ಮೆಣಸಿನ್ಕಾಯಿ ಘಾಟಿಲ್ಲ. ಇವಳು ಅಡುಗೆ ಮಾಡ್ತಾಳೋ ಇಲ್ವೋ ಅನ್ನೋ ನಂಬಿಕೆನೇ ಇಲ್ಲ. ಅಯ್ಯೋ ಶಿವನೇ, ನಮಗೆ ಇವತ್ತು ಉಪವಾಸನ ಏನೋ ಗೊತ್ತಾಗ್ತಾ ಇಲ್ವಲ್ಲಪ್ಪ. ಅಡುಗೆ ಮಾಡಿದ್ರೆ ಮನೇಲಿರ್ತಾಳೆ, ಅಡುಗೆ ಮಾಡಲಿಲ್ಲ ಅಂದರೆ ಮನೆಯಿಂದ ಆಚೆ ಹೋಗ್ತಾಳೆ. ಬಿಡಿ, ಕಳ್ಸೋದು ಆಮೇಲೆ ಇರಲಿ, ಅವಳೇನಾದರೂ ಅಡುಗೆ ಮಾಡಿಲ್ಲ ಅಂದರೆ ನಾವು ಹೊಟ್ಟೆಗೆ ಏನಾದರೂ ವ್ಯವಸ್ಥೆ ಮಾಡ್ಕೋಬೇಕಲ್ವಾ? ಹೋಗ್ಲಿ, ಒಳಗಡೆ ಏನು ಮಾಡ್ತಾ ಇದ್ದಾಳೆ ಅಂತ ಆದರೂ ನೋಡಬೇಕಲ್ವಾ? jansi, ಅಯ್ಯೋ ಇವರೇನಾದರೂ ಒಳಗಡೆ ಬಂದುಬಿಟ್ರೆ ನನ್ನ ಪ್ಲ್ಯಾನ್ ಎಲ್ಲ ಆಫ್ ಆಗಿಬಿಡುತ್ತೆ. ಅದೇನೋ ಘಮ ಬರ್ತಿಲ್ಲ, ಸೌಂಡ್ ಇಲ್ಲ, ಚಟಪಟ ಅಂತಿಲ್ಲ, ಅಯ್ಯೋ ಏನೇನೋ ಡಿಫ್ರೆಂಟ್ ಡಿಫ್ರೆಂಟಾಗಿ ಏನೇನೋ ಹೇಳ್ತಿದ್ದಾರೆ. ಹಾಂ, ಏನು ಮಾಡೋದು ಇದಕ್ಕೆ? ಹಾಂ, ರಾಯಿಗೆ ಕಾಲ್ ಮಾಡ್ತೀನಿ. ಹಾಂ ಹಲೋ ಮೇಡಮ್, ನೀನು ಹಲೋ ಎಲ್ಲ ಬೇಡ, ನಾನು ಕಳಿಸಿದ ಫುಡ್ ಲಿಸ್ಟ್ ಎಲ್ಲ ಆರ್ಡರ್ ಮಾಡೋದಾ? ಹಾಂ ಮೇಡಮ್, ಇಲ್ಲೇ ಬಾಗ್ಲಲ್ಲಿ ಕಾಯ್ತಾ ಇದ್ದೀನಿ ಅಂತ ರಾಯ್ ಹೇಳ್ತಾನೆ.